ಎಲ್ಲರಿಗೂ ನಮಸ್ಕಾರ. GPSTR syllabus ಬಗ್ಗೆ ನಾವು ನೋಡ್ತಾ ಇದ್ವಿ. ಏನು ಸಾಮಾನ್ಯ ಕನ್ನಡ ಪಠ್ಯಸೂಚಿ ಇದ್ರ ಬಗ್ಗೆ ನಾವು ನೋಡಿದ್ದೀವಿ. ನೆಕ್ಸ್ಟು ಸಾಮಾನ್ಯ ಇಂಗ್ಲೀಷ್, ಇದಕ್ಕೆ ಸಂಬಂಧಿಸಿದಂತೆ ನಾವು ಟಾಪಿಕ್ಗಳು ಯಾವುದಿದ್ದಾವೆ ಅಂತಲೂ ನೋಡಿದ್ದೀವಿ ಮತ್ತು ರೆಫರೆನ್ಸ್ ಬುಕ್ಗಳನ್ನು ಸಹ ನಾವು ನೋಡಿದ್ದೀವಿ. ನೆಕ್ಸ್ಟ್ ಇವತ್ತು general knowledge, current affairs, mental ability and aptitude test ಇದ್ರ ಬಗ್ಗೆ ನೋಡೋಣ. Books and authors, inventions and discoveries, basic science, scientific phenomena, health and hygiene, events in world history and Indian history, glimpses of Indian history, geographical terms, sports, international and national, awards, honors and prizes, Indian culture, land and people, festivals, physical geography, population, literacy, natural reasons, natural resource, food crops ಇವೆಲ್ಲ ಬರ್ತವೆ. Next current international affairs, India's foreign relations, current national affairs, movies, currency and capitals of the country, important days and slogans, festivals, folk dance, tribes of the country, United Nation Organization and headquarters, initiatives in education in India, monuments and national forests, important tourist places and peaks, industries and ores, three wings of the army. Next, Indian constitutions, highways, railways and airport name, abbreviations, science and its branches. Next, mental ability and aptitude test. Series completion, number series ಇವೆಲ್ಲ ಅದ್ರ ಸಬ್ ಪಾಯಿಂಟ್ಸು ಬರ್ತವೆ. ನೆಕ್ಸ್ಟು ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಮತ್ತು ಅದರಲ್ಲಿ letter coding, number coding, substitution, missed letter coding, missed number coding ಮತ್ತು next blood relation, direction sense test, ದಿಕ್ಕುಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ನೆಕ್ಸ್ಟು ಮ್ಯಾಥಮೆಟಿಕಲಿ ಆಪರೇಷನ್ಸ್ ಇದೆ. ಮತ್ತು ನೆಕ್ಸ್ಟು ಸ್ಪ್ಯಾಚುಯಲ್ ವಿಜುವಲೈಸೇಷನ್ ಮತ್ತು identifying the number of geometrical figures, triangle, squares, rectangle, analogy, numbers, words, code. Next ಇನ್ನೊಂದು Inserting missing character, numbers in figures and their relationship. ಇದು GKಗೆ ಸಂಬಂಧಪಟ್ಟಂತೆ. ಇದು ಅಷ್ಟೂ GKಗೆ ಸಂಬಂಧಪಟ್ಟಂತೆ 25 ಅಂಕಗಳು. ನೆಕ್ಸ್ಟ್ ಬರೋದಿವಾಗ ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಅಭಿವೃದ್ಧಿ ಮತ್ತು ಬೋಧನಾ ಶಾಸ್ತ್ರ. ಇದರಲ್ಲಿ ಬರುವಂತಹ ಟಾಪಿಕ್ಕು ಶೈಕ್ಷಣಿಕ ಮನೋವಿಜ್ಞಾನ, ವಿಕಾಸ ಮತ್ತು ಬೋಧನಾಶಾಸ್ತ್ರ, ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ಸ್ವರೂಪ, ಅಗತ್ಯ ವಿಧಾನಗಳು, ವೀಕ್ಷಣಾ ವಿಧಾನ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಆತ್ಮಾವಲೋಕನದ ಹಂತಗಳು ಮತ್ತು ಅದರ ಪರಿಣಾಮಗಳು, ಬೆಳವಣಿಗೆ ಮತ್ತು ವಿಕಾಸ, ವೈಯಕ್ತಿಕ ಅಭಿವೃದ್ಧಿಯ ಅರ್ಥ. ನೆಕ್ಸ್ಟು ಬೆಳವಣಿಗೆಯ ಹಂತಗಳು, ಶೈಶವಾವಸ್ಥೆಯಿಂದ ಹದಿಹರೆಯದವರೆಗೆ ಬೆಳವಣಿಗೆಯ ಪ್ರಯತ್ನಗಳ ಹಂತಗಳು, ಬಾಲ್ಯಾವಸ್ಥೆ ಅರ್ಥ ಮತ್ತು ಗುಣಲಕ್ಷಣ, ಮಗುವಿನ ಬೆಳವಣಿಗೆಯ ಹಾದಿಯಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ವ್ಯವಸ್ಥೆ. ನೆಕ್ಸ್ಟು ಹದಿಹರೆಯದವರು ಅರ್ಥ ಮತ್ತು ಗುಣಲಕ್ಷಣ, ಭೌತಿಕ, ಮಾನಸಿಕ, ಸಾಮಾಜಿಕ ಮತ್ತು ನೈತಿಕ ಬೆಳವಣಿಗೆಯ ವಿನ್ಯಾಸಗಳು, ಹದಿಹರೆಯದವರ ಮೇಲೆ ನಗರೀಕರಣದ ಪ್ರಭಾವ, ಹದಿಹರೆಯದವರ ಸಮಸ್ಯೆಗಳು ಏನು, ಭಾವನಾತ್ಮಕ ಅಡಚಣೆ, ಅಪಾಯದ ನಡವಳಿಕೆ, ಮಾದಕ ದ್ರವ್ಯ ವ್ಯಸನ, ಕಲಿಕೆ, ಕಲಿಕೆ ಅರ್ಥ ಮತ್ತು ಕಲಿಕಾ ಲಕ್ಷಣಗಳು, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕಲಿಕಾ ಸಿದ್ಧಾಂತಗಳು, ಕಲಿಯುವವ ಮತ್ತು ಕಲಿಕೆ. ನೆಕ್ಸ್ಟು ಕಲಿಕಾ ವಲಯಗಳು, ಕಲಿಕೆಯಲ್ಲಿ ಅನ್ವೇಷಣೆ, ರಚನಾತ್ಮಕತೆ. ನೆಕ್ಸ್ಟು ಬೌದ್ಧಿಕ ವಿಜ್ಞಾನ, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆ. ನೆಕ್ಸ್ಟು ವಿಶೇಷ ಗಮನ ನೀಡಬೇಕಾದ ಮಕ್ಕಳು ಅಂದರೆ ಪ್ರತಿಭಾನ್ವಿತ ಮಕ್ಕಳು, ಸೃಜನಾತ್ಮಕ ಮಕ್ಕಳು, ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು, ವಿಶೇಷ ಕಲಿಕಾ ಸಾಮರ್ಥ್ಯ ಹೊಂದಿರುವ ಮಕ್ಕಳ ಗುಣಲಕ್ಷಣಗಳು ಏನು ಮತ್ತು ಅದಕ್ಕೆ ಸಂಬಂಧಿಸಿದ ಶೈಕ್ಷಣಿಕ ಕಾರ್ಯಕ್ರಮಗಳು ಏನು. ನೆಕ್ಸ್ಟು ವೈಯಕ್ತಿಕ ವ್ಯತ್ಯಾಸ, ವ್ಯಕ್ತಿತ್ವ, ಮೌಲ್ಯಮಾಪನ, ಅದರ ಅರ್ಥ ಮತ್ತು ಗುಣಲಕ್ಷಣಗಳು. ನೆಕ್ಸ್ಟು ಸಾಧನಾ ಪರೀಕ್ಷೆ, ವಸ್ತುನಿಷ್ಠ ಪರೀಕ್ಷೆ, ನಿರಂತರ ಮತ್ತು ಮೌಲ್ಯಮಾಪನ, ಮೌಲ್ಯಮಾಪನದ ವಿಧಗಳು, ಮೌಲ್ಯಮಾಪನದ ಸಾಧನಗಳು, ಸಂಖ್ಯಾಶಾಸ್ತ್ರ. ನೆಕ್ಸ್ಟು ಮೌಲ್ಯೀಕರಿಸುವಲ್ಲಿನ ನವೀನ ತಂತ್ರಗಳು, ಪರಿಣಾಮಕಾರಿ ಬೋಧನೆ, ಬೋಧನಾ ಕೌಶಲ, ಪ್ರಾಯೋಗಿಕ ಕಲಿಕೆ, ಸಹಕಾರ ಕಲಿಕೆ ಮತ್ತು ಸಂಘಟನಾತ್ಮಕ ಕಲಿಕೆ. ಇದೆಲ್ಲ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಅದನ್ನೇ ಇಂಗ್ಲೀಷ್ನಲ್ಲಿ ಅವರು ಕೊಟ್ಟಿದ್ದಾರೆ. ಮತ್ತು ರೆಫರೆನ್ಸ್ ಬುಕ್ಗಳು ಕೊಟ್ಟಿದ್ದಾರೆ. Title of the book Psychology of Learning and Development, J.C. Agarwal. Next ಇವೆಲ್ಲ ಇಂಗ್ಲೀಷ್ ಮೀಡಿಯಮ್ ಇದ್ದಾವೆ. ಇದು S.K. Mangal, Educational Psychology, Educational Psychology, S.K. Mangal. Next ಕನ್ನಡ ಮೀಡಿಯಮ್ ಸೈಕಾಲಜಿ ಕನ್ನಡ, ಕನ್ನಡದಲ್ಲಿರುವಂಥದ್ದು KL Ramalingam. ಇದು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಿಗೆ ಅಂದರೆ ನಮಗೆ ಸಜೆಸ್ಟ್ ಮಾಡಿರುವಂತಹ ಪುಸ್ತಕ. Next value and health education, ಇದು ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ, ಸೇಮ್ ಇದೇ ಇದನ್ನೇ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಏನು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ, ಇದು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಆರೋಗ್ಯ ಮತ್ತು ರೋಗ, ಸಾಂಕ್ರಾಮಿಕವಲ್ಲದ ರೋಗಗಳು, ಆರೋಗ್ಯಕರ ಜೀವನಕ್ಕೆ ಆಹಾರ, ಸಂತಾನೋತ್ಪತ್ತಿ ಆರೋಗ್ಯ. ನೆಕ್ಸ್ಟು ಆತ್ಮವಿಶ್ವಾಸದಿಂದ ಬೆಳವಣಿಗೆ, ಸಾಮಾಜಿಕ ಆರೋಗ್ಯ, ಪ್ರಥಮ ಚಿಕಿತ್ಸೆ ಮತ್ತು ಸುರಕ್ಷತೆ. ನೆಕ್ಸ್ಟು ಇದು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಈಗಿದು ಮೌಲ್ಯ ಶಿಕ್ಷಣ, ಒಳ್ಳೆಯತನದ ಸಿದ್ಧಾಂತಗಳು, ಮಾನವ ನಡವಳಿಕೆಯ ನಿಯಮಗಳು ಮತ್ತು ತತ್ವಗಳು, ನಡವಳಿಕೆಯ ಸಿದ್ಧಾಂತಗಳು, ಸಾಮಾನ್ಯ ಉತ್ತಮ ಸಿದ್ಧಾಂತ. ನೆಕ್ಸ್ಟು ಮಾನವ ನಡವಳಿಕೆಯ ಕಾರಣಗಳು ಮತ್ತು ಭಾವನೆಗಳು. ನೆಕ್ಸ್ಟು ಸಚ್ಚಾರಿತ್ರ ಮತ್ತು ವ್ಯಕ್ತಿತ್ವ. ಇದೆಲ್ಲನೂ ಹೆಲ್ತ್ ಆ್ಯಂಡ್ ವ್ಯಾಲ್ಯೂ ಎಜುಕೇಷನ್ಗೆ ಸಂಬಂಧಪಟ್ಟಂತೆ. ಇನ್ನು ಕಂಪ್ಯೂಟರ್ ಲಿಟರೇಸಿ, ಗಣಕಯಂತ್ರ ಸಾಕ್ಷರತೆ, ಇದು introduction to computer, what is computer, basic application of computer, computer memory ಮತ್ತು memory devices, computer hardware and software types and different brands, types of computer. ಇನ್ನು introduction to operating system. Next application software. Next ಅದರಲ್ಲಿ ಇವೆಲ್ಲ MS PowerPoint, MS Excel, MS Paint ಇವೆಲ್ಲ ಬರೋ. ಮತ್ತು next Nudi software, digital repositories, Karnataka state government projects, Mahiti Sindhu, ಇವೆಲ್ಲ ಇದೊಂದು ಬುಕ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ, reference books. Computer science text book first PUC, second PUC, hello computer G, Mahiti Sindhu, ಇವೆಲ್ಲ ಅವರು ಕೊಟ್ಟಿದ್ದಾರೆ. ಇವೆಲ್ಲ ಅದೆಲ್ಲ ಇಂಗ್ಲೀಷ್ ಮೀಡಿಯಮ್ನವರಿಗೆ, ಅಂದರೆ ಇಂಗ್ಲೀಷ್ನಲ್ಲಿ ಇರುವಂಥದ್ದು. ಇನ್ನು ಕನ್ನಡದಲ್ಲೇ ಬೇಕು ಅಂದರೆ ಶೈಕ್ಷಣಿಕ ತಂತ್ರಜ್ಞಾನದ ವಿವರಣಾತ್ಮಕ ನಿಘಂಟು ಕನ್ನಡ, ಯಾರು ಬರೆದಿರೋದು ಅಂದರೆ ರಾಘವ ಕುಮಾರಿ AS, Raghava Kumari AS. ಇವೆಲ್ಲ ನಮಗೆ paper-1ಕ್ಕೆ ಸಂಬಂಧಪಟ್ಟಂತೆ. ಯಾವುದು? General Kannada, general English, general knowledge, psychology, next health and value education, next computer. ಇದೆಲ್ಲ ಸೇರಿಸಿ ನಮಗೆ 150 ಮಾರ್ಕ್ಸಿಗೆ paper-1 ಇರುತ್ತೆ. ಇದೆಲ್ಲ ಇದು 2022 GPSTR exam ಆಗಿತ್ತಲ್ವ, ಆವಾಗ ನಮಗೆ ಏನು ಸಿಲೆಬಸ್ನ ಕರ್ನಾಟಕ ಸರ್ಕಾರದವರೇ ನೀಡಿರುವಂತಹ ನಮಗೆ ಸಿಲೆಬಸ್ ಆಗಿದೆ.
ನೆಕ್ಸ್ಟ್ ಅವರೇ ಒಂದು ಮಾಡೆಲ್ ಕ್ವಶನ್ ಪೇಪರ್ ಸಹ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ 1, ಪತ್ರಿಕೆ 1 ಪ್ರಶ್ನೆ ಪತ್ರಿಕೆ, ಅದೇ ಸಬ್ಜೆಕ್ಟ್ಗಳೆಲ್ಲ ಕೊಟ್ಟು 25 25 ಮಾರ್ಕ್ಸಿಗೆ ಆಪ್ಷನ್ನು ಪ್ಲಸ್ ಕ್ವಶನ್ನು ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡಿಸೋಣ. ಈ video ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.